ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಪ್ರಾಣಿ ದಾಖಲೆ ಮುರಿಯುವವರು ಅತಿ ವೇಗದ, ಅತಿ ಬಲಶಾಲಿ, ಅತಿ ನಿದ್ರಾವಂತ ಮೇಲೆ ನಲವತ್ತಾರು. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಭೂಮಿಯ ಮೇಲೆ ಯಾವ ದೊಡ್ಡ ಬೆಕ್ಕು ಅತ್ಯಂತ ವೇಗವಾಗಿ ಓಡುತ್ತದೆ? ಚೀತಾ, ಸಿಂಹ ಅಥವಾ ಹುಲಿ? ಮತ್ತು ಅದು ಚೀತಾ. ಭೂಮಿಯ ಮೇಲೆ ಅತ್ಯಂತ ಬಲಶಾಲಿ ಪ್ರಾಣಿ ಯಾವುದು? ಗೊರಿಲ್ಲಾ, ಗೆಂಡಾಮೃಗ ಅಥವಾ ಆನೆ? ಆನೆ ಮಾಡಿದ್ದೀರಿ. ಯಾವ ನಿದ್ರಿಸುವ ಪ್ರಾಣಿ ಯೂಕಲಿಪ್ಟಸ್ ಮರಗಳನ್ನು ಅಪ್ಪಿಕೊಳ್ಳುತ್ತದೆ? ಕೋಲಾ, ಪಾಂಡಾ ಅಥವಾ ಸ್ಲಾತ್? ಉತ್ತರ ಕೋಲಾ. ಯಾರು ಹೆಚ್ಚು ಕಾಲ ಚಲಿಸುತ್ತಾರೆ? ಮೂರು ಸೆಕೆಂಡುಗಳು ಅಥವಾ ಮೂರು ಗಂಟೆಗಳು? ಮೂರು ಗಂಟೆಗಳು, ಮೂರು ಸೆಕೆಂಡುಗಳು ಅಥವಾ ಒಂದೇ ಸಮಯ? ಮೂರು ಗಂಟೆಗಳು ಖಚಿತವಾಗಿ. ಆಕಾಶದಲ್ಲಿ ಅತ್ಯಂತ ವೇಗವಾಗಿ ಧುಮುಕುವ ಹಕ್ಕಿ ಯಾವುದು? ಹದ್ದು, ಪೆರೆಗ್ರಿನ್ ಫಾಲ್ಕನ್ ಅಥವಾ ಆಸ್ಟ್ರಿಚ್? ಪೆರೆಗ್ರಿನ್ ಫಾಲ್ಕನ್ ಅಷ್ಟೇ. ಅದರ ಗಾತ್ರಕ್ಕೆ ಹೋಲಿಸಿದರೆ ಯಾವ ಚಿಕ್ಕ ಕೀಟವು ಅತ್ಯಂತ ಬಲಶಾಲಿಯಾಗಿದೆ? ಇರುವೆ, ಸಗಣಿ ಜೀರುಂಡೆ ಅಥವಾ ಜೇಡ? ಸಗಣಿ ಜೀರುಂಡೆ ಖಚಿತವಾಗಿ. ಯಾವ ಸರೀಸೃಪವು ಅತ್ಯಂತ ಬಲವಾದ ದವಡೆಯ ಕಡಿತವನ್ನು ಹೊಂದಿದೆ? Alligator, snapping turtle, Komodo dragon ಅಥವಾ ಉಪ್ಪು ನೀರಿನ ಮೊಸಳೆ? ಉಪ್ಪು ನೀರಿನ ಮೊಸಳೆ ಸೂಪರ್. ಸಮುದ್ರದಲ್ಲಿ ಅತ್ಯಂತ ವೇಗದ ಈಜುಗಾರ ಮೀನು ಯಾವುದು? ಟ್ಯೂನಾ, ಶಾರ್ಕ್ ಅಥವಾ ಸೈಲ್ ಫಿಶ್? ಸೈಲ್ ಫಿಶ್. ನೀವು ಗೆದ್ದಿದ್ದೀರಿ.
ಯಾವ ಸಾಗರ ದೈತ್ಯ ಅತ್ಯಂತ ಗಟ್ಟಿಯಾದ ಶಬ್ದವನ್ನು ಮಾಡುತ್ತದೆ? ನೀಲಿ ತಿಮಿಂಗಿಲ, ಸ್ಪರ್ಮ್ ತಿಮಿಂಗಿಲ ಅಥವಾ ಪಿಸ್ತೂಲ್ ಸೀಗಡಿ? ಉತ್ತರ ಸ್ಪರ್ಮ್ ತಿಮಿಂಗಿಲ. ಯಾವ ಚಿಕ್ಕ ಪ್ರಾಣಿ ಮೂರು ವರ್ಷಗಳಿಗಿಂತ ಹೆಚ್ಚು ಕಾಲ ನಿದ್ರಿಸಬಲ್ಲದು? ಕರಡಿ, ಸ್ಲಾತ್ ಅಥವಾ ಬಸವನಹುಳು? ಸರಿಯಾದ ಉತ್ತರ ಬಸವನಹುಳು. ಯಾವ ಶಾರ್ಕ್ ಅತಿ ಹೆಚ್ಚು ಹುಟ್ಟುಹಬ್ಬಗಳನ್ನು ಆಚರಿಸಬಲ್ಲದು? ಗ್ರೇಟ್ ವೈಟ್ ಶಾರ್ಕ್, ತಿಮಿಂಗಿಲ ಶಾರ್ಕ್ ಅಥವಾ ಗ್ರೀನ್ಲ್ಯಾಂಡ್ ಶಾರ್ಕ್? ಗ್ರೀನ್ಲ್ಯಾಂಡ್ ಶಾರ್ಕ್ ಅಷ್ಟೇ. ಯಾವ ಎತ್ತರದ ಪ್ರಾಣಿಗೆ ಅತಿ ಕಡಿಮೆ ನಿದ್ರೆ ಬೇಕು? ಆನೆ, ಜಿರಾಫೆ ಅಥವಾ ಕರಡಿ? ಜಿರಾಫೆ. ಸೂಪರ್. ಯಾವ ಪಕ್ಷಿ ಪ್ರತಿ ವರ್ಷ ಅತಿ ಉದ್ದದ ಪ್ರಯಾಣವನ್ನು ಮಾಡುತ್ತದೆ? ಹದ್ದು, ಪೆಲ್ಗುವಿನ್ ಅಥವಾ ಆರ್ಕ್ಟಿಕ್ ಟರ್ನ್? ಆರ್ಕ್ಟಿಕ್ ಟರ್ನ್ ನೀವು ಗೆದ್ದಿದ್ದೀರಿ. ಯಾವ ಸಣ್ಣ ಕೀಟವು ಅತಿ ಎತ್ತರಕ್ಕೆ ಜಿಗಿಯುತ್ತದೆ? ಇರುವೆ, ಉಕ್ಫ್ಲೆ ಅಥವಾ ಮಿಡತೆ? ಉಫ್ಲೆ ಸೂಪರ್. ಯಾವ ಪ್ರಾಣಿಯು ನಿಲ್ಲದೆ ಅತಿ ದೂರ ಓಡುತ್ತದೆ? ಚಿರತೆ, ಕುದುರೆ ಅಥವಾ ಪ್ರಾಂಗ್ ಹಾರ್ನ್? ಪ್ರಾಂಗ್ ಹಾರ್ನ್ ಗುರಿ ಮುಟ್ಟಿದೆ. ಯಾವ ನಿಧಾನಗತಿಯ ಸಸ್ತನಿ ತಲೆ ಕೆಳಗಾಗಿ ಮಲಗುತ್ತದೆ? ಆಮೆ, ಕೋತಿ ಅಥವಾ ಸ್ಲಾತ್? ಹೌದು, ಅದು ಸ್ಲಾತ್ ಆಗಿತ್ತು. ಯಾವ ಸಾಗರ ದೈತ್ಯನ ನಾಲಿಗೆ ಅತಿ ಭಾರವಾಗಿರುತ್ತದೆ? ನೀಲಿ ತಿಮಿಂಗಿಲ, ಸ್ಪರ್ಮ್ ತಿಮಿಂಗಿಲ ಅಥವಾ ಗ್ರೇಟ್ ವೈಟ್ ಶಾರ್ಕ್? ನೀಲಿ ತಿಮಿಂಗಿಲ ಮಾಡಿದ್ದೀರಿ. ಯಾವ ಜೀರುಂಡೆ ತನ್ನ ಬೆನ್ನಿನ ಮೇಲೆ ಅತಿ ಹೆಚ್ಚು ಭಾರವನ್ನು ಎತ್ತಬಲ್ಲದು? ಖಡ್ಗಮೃಗ, ಜೀರುಂಡೆ, ಲೇಡಿಬಗ್ ಅಥವಾ ಮಿಂಚುಹುಳು? ಉತ್ತರ ಖಡ್ಗಮೃಗ ಜೀರುಂಡೆ.
ಯಾವ ಸಮುದ್ರ ಪ್ರಾಣಿಗೆ ಅತಿ ಹೆಚ್ಚು ಕಣ್ಣುಗುಡ್ಡೆಗಳಿವೆ? ಸ್ಟಾರ್ಫಿಶ್, ಜೇಡ ಅಥವಾ ಸ್ಕ್ಯಾಲೋಪ್? ಸ್ಕ್ಯಾಲೋಪ್ ಅಷ್ಟೇ. ಯಾವ ಕೀಟವು ಅತಿ ವೇಗವಾಗಿ ಹಾರುತ್ತದೆ? ಚಿಟ್ಟೆ, ಜೇನುನೊಣ ಅಥವಾ ಡ್ರ್ಯಾಗನ್ಫ್ಲೈ? ಸರಿಯಾದ ಉತ್ತರ ಡ್ರ್ಯಾಗನ್ಫ್ಲೈ. ಯಾವ ಭೂಪ್ರಾಣಿಯು ಅತಿ ಹೆಚ್ಚು ಕಾಲ ಬದುಕುತ್ತದೆ? ಆನೆ, ಗಿಳಿ ಅಥವಾ ಆಮೆ? ಆಮೆ ಮಾಡಿದ್ದೀರಿ. ಯಾವ ಪಕ್ಷಿಗೆ ಅತಿ ಬಲವಾದ ಹಿಡಿತದ ಪಾದಗಳಿವೆ? ಹಾರ್ಪಿ ಹದ್ದು, ಆಸ್ಟ್ರಿಚ್ ಅಥವಾ ಗೂಬೆ? ಸರಿಯಾದ ಉತ್ತರವೆಂದರೆ ಹಾರ್ಪಿ ಹದ್ದು. ಯಾವ ಪ್ರಾಣಿ ಅತ್ಯಂತ ಬಲವಾದ ಹಿಂದಿನ ಒದೆತವನ್ನು ಹೊಂದಿದೆ? ಜೀಬ್ರಾ, ಕುದುರೆ ಅಥವಾ ಕಾಂಗರು? ಜೀಬ್ರಾ, ನೀವು ಗೆದ್ದಿದ್ದೀರಿ. ಒಂದು ಕೋಲ ಇಪ್ಪತ್ತು ಗಂಟೆ ನಿದ್ರಿಸುತ್ತದೆ. ಒಂದು ಬೆಕ್ಕು ಹದಿನೈದು ಗಂಟೆ ನಿದ್ರಿಸುತ್ತದೆ. ಎಷ್ಟು ಹೆಚ್ಚು? ಎರಡು ಗಂಟೆಗಳು, ಐದು ಗಂಟೆಗಳು ಅಥವಾ ಹತ್ತು ಗಂಟೆಗಳು? ಉತ್ತರ ಐದು ಗಂಟೆಗಳು. ಯಾವ ಚಿಕ್ಕ ಹಕ್ಕಿ ಹಿಂದಕ್ಕೆ ಹಾರಲು ಪ್ರಸಿದ್ಧವಾಗಿದೆ? ಗುಬ್ಬಚ್ಚಿ, ಹಮ್ಮಿಂಗ್ ಬರ್ಡ್ ಅಥವಾ ಫಿಂಚ್? ಊಹಿಸಿದಿರಾ, ಅದು ಹಮ್ಮಿಂಗ್ ಬರ್ಡ್. ವಿಶ್ವದ ಅತ್ಯಂತ ವೇಗದ ಪಂಚ್ ಯಾವ ಜೀವಿಗೆ ಇದೆ? ಕಾಂಗರು, ಬಾಕ್ಸರ್, ಎ ಡಿ ಅಥವಾ ಮ್ಯಾಂಟಿಸ್ ಶ್ರಿಂಪ್? ಮ್ಯಾಂಟಿಸ್ ಶ್ರಿಂಪ್ ಗುರಿ ಮುಟ್ಟಿದೆ. ಯಾವ ಮರುಭೂಮಿ ಪ್ರಾಣಿ ನೀರಿಲ್ಲದೆ ತನ್ನ ಪೂರ್ಣ ಜೀವನವನ್ನು ಬದುಕಬಲ್ಲದು? ಒಂಟೆ, ಫೆನೆಕ್, ನರಿ ಅಥವಾ ಕಾಂಗರು ಇಲಿ? ಕಾಂಗರು ಇಲಿ ಅಷ್ಟೇ.
ಒಂದು ಜೇಡಕ್ಕೆ ಎಂಟು ಕಾಲುಗಳಿವೆ. ಮೂರು ಜೇಡಗಳಿಗೆ ಎಷ್ಟು ಕಾಲುಗಳಿವೆ? ಹದಿನಾರು ಕಾಲುಗಳು, ಎಂಟು ಕಾಲುಗಳು ಅಥವಾ ಇಪ್ಪತ್ನಾಲ್ಕು ಕಾಲುಗಳು. ಇಪ್ಪತ್ನಾಲ್ಕು ಕಾಲುಗಳು ಮಾಡಿದ್ದೀರಿ. ವಿಶ್ವದ ಅತ್ಯಂತ ವೇಗದ ಚಲನೆಯ ಹಾವು ಯಾವುದು? ನಾಗರಹಾವು, ರ್ಯಾಟಲ್ ಸ್ನೇಕ್ ಅಥವಾ ಬ್ಲ್ಯಾಕ್ ಮಾಂಬಾ? ಮತ್ತು ಅದು ಬ್ಲ್ಯಾಕ್ ಮಾಂಬಾ. ಯಾವ ಪ್ರಾಣಿಗೆ ಅತ್ಯಂತ ಶಕ್ತಿಶಾಲಿ ವಾಸನೆ ಗ್ರಹಣ ಶಕ್ತಿ ಇದೆ? ನಾಯಿ, ಶಾರ್ಕ್ ಅಥವಾ ಕರಡಿ? ಸರಿಯಾದ ಉತ್ತರವೆಂದರೆ ಕರಡಿ. ವಿಶ್ವದ ಅತ್ಯಂತ ದಪ್ಪ ಚರ್ಮವನ್ನು ಯಾವ ಸಾಗರದ ದೈತ್ಯ ಹೊಂದಿದೆ? ಗೆಂಡಾಮೃಗ, ಆನೆ ಅಥವಾ ವೇಲ್ ಶಾರ್ಕ್? ವೇಲ್ ಶಾರ್ಕ್, ಭಲೆ. ಯಾವ ಪ್ರಾಣಿ ತನ್ನ ಅರ್ಧ ಮೆದುಳನ್ನು ಎಚ್ಚರವಾಗಿಟ್ಟುಕೊಂಡು ನಿದ್ರಿಸುತ್ತದೆ? ಸಮುದ್ರ ಓಟರ್, ಡಾಲ್ಫಿನ್ ಅಥವಾ ವಾಲ್ರಸ್? Dolphin, super. ಯಾವ ದೊಡ್ಡ ಬೆಕ್ಕು ಎಲ್ಲಕ್ಕಿಂತ ಹೆಚ್ಚು ನಿದ್ರಿಸುತ್ತದೆ? ಚಿರತೆ, ಹುಲಿ ಅಥವಾ ಸಿಂಹ? ಸಿಂಹ ಗುರಿ ಮುಟ್ಟಿದೆ. ಯಾವ ಕೋತಿ ತನ್ನ ಹೆಚ್ಚುವರಿ ಉದ್ದನೆಯ ಮೂಗಿಗೆ ಪ್ರಸಿದ್ಧವಾಗಿದೆ? ಹೌಲರ್ ಕೋತಿ, ಬಬೂನ್ ಅಥವಾ ಪ್ರೊಬೋಸಿಸ್ ಕೋತಿ? ಪ್ರೊಬೊಸಿಸ್ ಕೋತಿ ಗುರಿ ಮುಟ್ಟಿದೆ. ಯಾವ ಪ್ರಾಣಿ ಅತ್ಯಂತ ಬಲವಾದ ನೈಸರ್ಗಿಕ ಅಂಟು ತಯಾರಿಸುತ್ತದೆ? ಜೇಡ, ಬಾರ್ನಕಲ್ ಅಥವಾ ಬಸವನಹುಳು? ಬಾರ್ನಕಲ್, ಸೂಪರ್. ಯಾವ ದೊಡ್ಡ ಪ್ರಾಣಿ ನಿಂತುಕೊಂಡು ಮಲಗಬಲ್ಲದು? ಕುದುರೆ, ಹಸು ಅಥವಾ ಹಂದಿ? ಕುದುರೆ, ಭಲೆ. ಯಾವ ಸಮುದ್ರ ಪ್ರಾಣಿ ಮಲಗುವಾಗ ಕೈ ಹಿಡಿದುಕೊಳ್ಳುತ್ತದೆ? ಸೀಲ್, ಸಿ ಓಟರ್ ಅಥವಾ ಡಾಲ್ಫಿನ್? ಸಿ ಓಟರ್ ತುಂಬಾ ಚೆನ್ನಾಗಿದೆ.
ಯಾವ ಚಿಕ್ಕ ಪ್ರಾಣಿ ಚಳಿಗಾಲವಿಡೀ ಬಿಲದಲ್ಲಿ ಮಲಗುತ್ತದೆ? ಅಳಿಲು, ನರಿ ಅಥವಾ ಗ್ರೌಂಡ್ ಹ್ಯಾಗ್? ಗ್ರೌಂಡ್ ಹಾಗ್. ನೀವು ಗೆದ್ದಿದ್ದೀರಿ. ಯಾವ ಬಲಶಾಲಿ ಪ್ರಾಣಿಯನ್ನು ರಾಜ ಎಂದು ಕರೆಯಲಾಗುತ್ತದೆ? ಹುಲಿ, ಗೊರಿಲ್ಲಾ ಅಥವಾ ಸಿಂಹ? ಸಿಂಹ. ಅಷ್ಟೇ. ಯಾವ ನಾಯಿಯು ಅತ್ಯಂತ ವೇಗದ ಓಟಗಾರ ಎಂದು ಕರೆಯಲ್ಪಡುತ್ತದೆ? ಪೂಡಲ್, ಬುಲ್ಡಾಗ್ ಅಥವಾ ಗ್ರೇಹೌಂಡ್? ಗ್ರೇಹೌಂಡ್ ಮಾಡಿದ್ದೀರಿ. ವಿಶ್ವದ ಅತ್ಯಂತ ನಿಧಾನವಾಗಿ ಚಲಿಸುವ ಪ್ರಾಣಿ ಯಾವುದು? ಬಸವನಹುಳು, ಮೂರು ಬೆರಳಿನ ಸ್ಲಾತ್ ಅಥವಾ ಆಮೆ? ಹೌದು, ಅದು ಮೂರು ಬೆರಳಿನ ಸ್ಲಾತ್ ಆಗಿ. ಒಂದು ಬಾವಲಿ ಹತ್ತೊಂಬತ್ತು ಗಂಟೆಗಳ ಕಾಲ ಮಲಗುತ್ತದೆ. ಅದು ಎಷ್ಟು ಹೊತ್ತು ಎಚ್ಚರವಾಗಿ ಇರುತ್ತದೆ? ಐದು ಗಂಟೆಗಳು, ಹತ್ತೊಂಬತ್ತು ಗಂಟೆಗಳು ಅಥವಾ ಇಪ್ಪತ್ನಾಲ್ಕು ಗಂಟೆಗಳು? ಐದು ಗಂಟೆಗಳು ಸರಿ. ಯಾವ ಕೀಟವು ತನ್ನ ಬೆನ್ನ ಮೇಲೆ ಅತಿ ಹೆಚ್ಚು ಹೊರುತ್ತದೆ? ಖಡ್ಗಮೃಗ, ಜೀರುಂಡೆ, ಸೇನಾ ಇರುವೆ ಅಥವಾ ಲೇಡಿಬಗ್? ಖಡ್ಗಮೃಗ, ಜೀರುಂಡೆ ಗುರಿ ಮುಟ್ಟಿದೆ. ಯಾವ ಪಕ್ಷಿ ಅತಿ ಭಾರವಾದ ಪ್ರಾಣಿಯನ್ನು ಹೊತ್ತೊಯ್ಯಬಲ್ಲದು? ಆಸ್ಟ್ರಿಚ್, ಹಾರ್ಪಿ ಹದ್ದು ಅಥವಾ ಬಾಲ್ಡ್ ಹದ್ದು? ಹಾರ್ಪಿ ಹದ್ದು. ನೀವು ಗೆದ್ದಿದ್ದೀರಿ. ಯಾವ ಕೀಟವು ಅತ್ಯಂತ ವೇಗದ ಪ್ರತಿಕ್ರಿಯೆಯನ್ನು ಹೊಂದಿದೆ? ಮನೆ ನೊಣ, ಜೇನುನೊಣ ಅಥವಾ ಸೊಳ್ಳೆ? ಸರಿಯಾದ ಉತ್ತರವೆಂದರೆ ಮನೆ ನೊಣ. ಯಾವ ಕೀಟವು ಬಹಳ ಬಲವಾದ ಕಡಿತವನ್ನು ಹೊಂದಿದೆ? ಬುಲ್ಡಾಗ್ ಇರುವೆ, ಬೆಂಕಿ ಇರುವೆ ಅಥವಾ ಕಣಜ? ಬುಲ್ಡಾಗ್ ಇರುವೆ. ಅದ್ಭುತ! ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.